ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. ನಾನು ಇಂದಿನ ಸಂಚಿಕೆಯ ಮೂಕಜ್ಜಿಯ ಕನಸುಗಳ ಭಾಗ 1ರಲ್ಲಿ ಅಜ್ಜಿ ಮತ್ತು ಮೊಮ್ಮಗನ ನಡುವಿನ ಒಂದು ಸಂಭಾಷಣೆಯ ಕುರಿತು ಮಾತನಾಡಿದ್ದೆ. ಈ ಸಂಭಾಷಣೆಯಲ್ಲಿ ಅಜ್ಜಿಗೆ ಅವರದೇ ಆದ ಒಂದು ವಿಶಿಷ್ಟವಾದ ಒಂದು ಕನಸುಗಳು ಬೀಳ್ತಾ ಇತ್ತು. ವಿಶಿಷ್ಟವಾದ ಕನಸುಗಳು ಅಂದರೆ ನಮಗೆಲ್ಲ ಮಲಗಿದ್ದಾಗ ಬೀಳುವಂಥ ಕನಸಾದರೆ ಆಕೆಗೆ ಎಚ್ಚರವಿದ್ದಾಗಲೇ ಬೀಳುವಂಥ ಕನಸಾಗಿತ್ತು. ಯಾವ್ದಾದ್ರು ಒಂದು ಸುಂದರವಾದ ವಿಶೇಷವಾದ ವಸ್ತು ಆಗಲಿ ಅಥವಾ ಒಂದು ವ್ಯಕ್ತಿಯಾಗಲಿ ನೋಡಿದ್ರೆ ಆಕೆಗೆ ಎಚ್ಚರವಿದ್ದಾಗಲೇ ಕನಸುಗಳು ಬೀಳ್ತಾ ಇತ್ತು ಅಂತ ನಾನು ಇಂದಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೆ. ಈ ಕಾದಂಬರಿಯ ಕಥಾನಾಯಕಿ ಮೂಕಜ್ಜಿ ತನ್ನ ಕನಸುಗಳ ಬಗ್ಗೆ ಅವಳ ಮೊಮ್ಮಗನ ಹತ್ತಿರ ಹೇಳಿಕೊಳ್ತಾಳೆ. ಈ ಕನಸುಗಳು ಮನುಷ್ಯನ ಸಾಮಾಜಿಕ ಬೆಳವಣಿಗೆಗಳು ಮತ್ತು ದೇವರ ಸ್ವರೂಪದ ಬಗ್ಗೆ ಆಗಿರುತ್ತದೆ. ಇಲ್ಲಿ ಹಲವು ಪಾತ್ರಗಳು ಬಂದು ಹೋದರೂ ಅಜ್ಜಿ ಮತ್ತು ಮೊಮ್ಮಗನ ಪಾತ್ರ ಮುಖ್ಯವಾದಂಥದ್ದಾಗಿರುತ್ತೆ. ತಮ್ಮ ತಮ್ಮ ಅಪಕ್ವ ನಂಬಿಕೆಗಳಾಗಿರ್ಬೋದು, ಪರರ ಮೇಲೆ ಅದನ್ನೆಲ್ಲ ಒರೆಸಿ ಜನರು ಕಥೆಯನ್ನು ಕಟ್ಟಿರುವಂಥದ್ದಾಗಿರ್ಬೋದು. ಇದೆಲ್ಲ ಕಥೆಗಳು ನಾವು ಈ ಒಂದು ಕಾದಂಬರಿಯಲ್ಲಿ ನೋಡ್ಬೋದು. ಇಂದಿನ ನಮಗೆ ಅಂದರೆ ಈ ಒಂದು ಜನ್ರೇಷನ್, ಈ ಒಂದು ಪೀಳಿಗೆಯಲ್ಲಿರುವಂಥ ನಮ್ಗಳಿಗೆ ಕೇಳಿಸದೆ ಹೋದ ಅಥವಾ ನಮ್ಮ ಅರಿವಿಗೆ ಬರದಂಥ ಒಂದು ಕೆಲವು ಯಾತನೆಯ ಧ್ವನಿಗಳನ್ನು ಲೇಖಕರು ಬಹಳ ಸೊಗಸಾಗಿ ಪುಟಗಳ ಮೇಲೆ ತಂದಿದ್ದಾರೆ. ಅಂದರೆ ಕಥೆಯ ರೂಪದಲ್ಲಿ ಹೇಳಿದ್ದಾರೆ. ಮುಂದಿನ ಭಾಗದಲ್ಲಿ ಕಥೆಯನ್ನು ನಾನು ಪ್ರಾರಂಭ ಮಾಡ್ತೇನೆ. ಅಂದರೆ ನಿಮ್ಮ ಜೊತೆಗೆ ಅಧ್ಯಾಯದ ಮೂಲಕ ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಒಂದು ಅಜ್ಜಿ ಮೊಮ್ಮಗನ ಬಾಂಡಿಂಗ್ ಹೆಂಗಿರುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಅಮ್ಮನಿಗೂ ಕೂಡ ಹೆಚ್ಚಿಗೆ ಪ್ರೀತಿಯನ್ನು ನಾವು ಪಡೆಯೋದು ನಮ್ಮ ಅಜ್ಜಿಯ ಹತ್ತಿರ ಮಾತ್ರ. ಅಂಥ ಒಂದು ಅಜ್ಜಿಯ ಮೊಮ್ಮಗನ ನಡುವೆ ನಡೆದಂಥ ಒಂದು ಸಂಭಾಷಣೆಯ ಕಥೆಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಇದೀಗ ಈ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯಲ್ಲಿ ನಿಮ್ಮ ಜೊತೆ ನಾನು ಭೇಟಿಯಾಗ್ತೇನೆ. ಧನ್ಯವಾದ.